ಹಾಯ್, ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯಗಳು. ಮಕ್ಕಳ, ಹಿಂದಿನ ತರಗತಿಯಲ್ಲಿ ನಾವು ಅಕ್ಷರಾಭ್ಯಾಸ ನಾಲ್ಕನ್ನ ಕಂಪ್ಲೀಟ್ ಮಾಡಿದ್ವಿ, ಹೌದಲ್ವಾ? ಇವತ್ತು ಅಕ್ಷರಾಭ್ಯಾಸ ಐದು. ಸೊ ಮೊದಲು ಒಂದ್ಸಲ ರಿವೈಸ್ ಮಾಡ್ಕೊಳ್ಳಿ. ಅಕ್ಷರಾಭ್ಯಾಸ ಒಂದರಲ್ಲಿ ಯಾವ್ಯಾವ ಅಕ್ಷರ ತಿಳ್ಕೊಂಡಿದ್ವಿ? ರ, ಗ, ಸ, ದ, ಅ. ಅಕ್ಷರಾಭ್ಯಾಸ ಎರಡರಲ್ಲಿ ಜ, ವ, ಮ, ಬ, ನ. ಅಕ್ಷರಾಭ್ಯಾಸ ಮೂರರಲ್ಲಿ ಪ, ಯ, ಉ, ಡ, ಟ, ಚ. ಅಕ್ಷರಾಭ್ಯಾಸ ನಾಲ್ಕರಲ್ಲಿ ಲ, ಇ, ಉ, ಕ. ಸೊ ಇವತ್ತು ಅಕ್ಷರಾಭ್ಯಾಸ ಐದನ್ನು ಮಾಡೋಣ, ಸರಿನಾ ಮಕ್ಕಳ? ಎಲ್ಲರೂ ನಿಮ್ಮ ನಿಮ್ಮ ಟೆಕ್ಸ್ಟ್ ಬುಕ್ ಓಪನ್ ಮಾಡಿ. Come to page number fifty three. ಅಕ್ಷರಾಭ್ಯಾಸ ಐದು. ಈ ಅಕ್ಷರಾಭ್ಯಾಸ ಐದರಲ್ಲಿ ನಾವು ಯಾವ್ಯಾವ ಅಕ್ಷರಗಳನ್ನ ಕಲಿತೀವಪ್ಪ ಅಂದರೆ ಎ, ಎ, ಇ, ಆ, ತ, ಳ. ಇನ್ನೊಂದ್ಸಲ ಅಕ್ಷರಗಳನ್ನ ಓದ್ತೀನಿ, ಕೇಳಿಸ್ಕೊಳ್ಳಿ. ಎ, ಎ, ಇ, ಆ, ತ, ಳ. ಸೊ ಹಾಗಾದರೆ ನಾವಿವತ್ತು ಅಕ್ಷರಾಭ್ಯಾಸ ಐದರಲ್ಲಿ ಈ ಅಕ್ಷರಗಳನ್ನು ಹೇಗೆ ಉಚ್ಚಾರಣೆ ಮಾಡಬೇಕು, ಹಾಗೆ ಈ ಅಕ್ಷರಗಳಿಂದ ಏನೆಲ್ಲ ಪದಗಳಿದ್ದಾವೆ ಅನ್ನೋದನ್ನು ನೋಡೋಣ, ಸರಿನಾ ಮಕ್ಕಳ? ಅಕ್ಷರಾಭ್ಯಾಸ ಐದು, ಎ, ಎ, ಇ, ಆ, ತ, ಳ. ಫಸ್ಟ್ ಮೈನ್ ಚಿತ್ರ ತೋರಿಸಿ ಪದ ಹೇಳಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಆ ಅಕ್ಷರಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಪಿಕ್ಚರ್ಸ್ಗಳನ್ನ ಕೊಟ್ಟಿದ್ದಾರೆ. ನೀವೇನು ಮಾಡಬೇಕು? ವರ್ಡ್ಸ್ಗಳನ್ನ ಓದಬೇಕು. ಸೊ ಫಸ್ಟ್ ಪಿಕ್ಚರಲ್ಲಿರೋದು ಏನಪ್ಪ ಅಂದರೆ ಎ ರಾ ಕ, ಎರಕ. ನೆಕ್ಸ್ಟ್ ಎ ತ, ಏತ. ಇ ನ, ಇನ. ಆ ಲ, ಆಲ. ತ ಬ ಲ, ತಬಲ. ನ ಳ, ನಳ. ಇದು ಈ ಅಕ್ಷರಾಭ್ಯಾಸ ಐದರಲ್ಲಿ ಕೊಟ್ಟಿರುವಂತಹ ಅಕ್ಷರಗಳ ಪದಗಳು. ಮತ್ತೊಮ್ಮೆ ಓದ್ತೀನಿ, ಕೇಳಿಸ್ಕೊಳ್ಳಿ. ಅಕ್ಷರ ಎ, ಎ, ಇ, ಆ, ತ, ಳ. ಎ, ಎ, ರ, ಕ, ಎರಕ. ಎ ತ, ಏ ತ. ಇ ನ, ಇನ. ಆ ಲ, ಆಲ. ತ ಬ ಲ, ತಬಲ. ನ ಳ, ನಳ.
ಸೊ ಇದಿಷ್ಟು ಚಿತ್ರಕ್ಕೆ ಸಂಬಂಧಪಟ್ಟಂತಹ ಶಬ್ದಗಳು. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಅಕ್ಷರಗಳನ್ನ ಕೊಟ್ಟು ನೆಕ್ಸ್ಟ್ ಕಾಲಮಲ್ಲಿ ಅಕ್ಷರನ ಹೇಗೆ ಬರೀಬೇಕು ಅನ್ನೋದನ್ನು ಆರೋ ಮಾರ್ಕ್ ಸಮೇತ ತಿಳಿಸಿದ್ದಾರೆ. ಅದಾದಮೇಲೆ ಅಲ್ಲಿ ಡಾಟ್ಸನ್ನು ಕೊಟ್ಟಿದ್ದಾರೆ. ನೀವೇನು ಮಾಡಬೇಕು? ಆ ಡಾಟ್ಸ್ನ ಜಾಯಿನ್ ಜಾಯಿನ್ ಮಾಡಿ ನೀಟಾಗಿ ಲೆಟರ್ನ ಬರೀಬೇಕು. ಅದಾದಮೇಲೆ ನೆಕ್ಸ್ಟ್ ಕೊಟ್ಟಿರೋ ಕಾಲಮ್ಸಲ್ಲಿ ನೀವೇ ಸ್ವತಃ ಅಕ್ಷರವನ್ನು ಗುಂಡಾಗಿ ಬರೀಬೇಕು. ಯಾವ್ಯಾವ ಅಕ್ಷರಗಳನ್ನ ಬರೀಬೇಕು? ಫಸ್ಟ್ ಕಾಲಮಲ್ಲಿರೋದು A, next A, then E, ಆ, ತ, ಳ. ಯಾರು ಅಕ್ಷರಗಳನ್ನ ಏನು ಮಾಡಬೇಕು? ಫಸ್ಟು ಅಕ್ಷ ಅಲ್ಲಿ ಕೊಟ್ಟಿರೋ ಡಾಟ್ಸ್ ಮೇಲೆ ತಿದ್ದಬೇಕು. ಅದಾದಮೇಲೆ ನೆಕ್ಸ್ಟ್ ನೀವೇ ಸ್ವತಃ ಅಕ್ಷರವನ್ನು ಗುಂಡಾಗಿ ಟೆಕ್ಸ್ಟ್ ಬುಕ್ಕಲ್ಲಿ ಬರಿಬೇಕು. ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಮತ್ತೆ ಅದೇ ಆರು ಅಕ್ಷರಗಳನ್ನ ಕೊಟ್ಟು ಇಲ್ಲಿ ಟೂ ಲೈನ್ಸನ್ನು ಕೊಟ್ಟಿದ್ದಾರೆ. ಸೊ ನೀವೇನು ಮಾಡಬೇಕಪ್ಪ ಅಂದರೆ ಈ ಟೂ ಲೈನ್ಸು ಟಚ್ ಆಗೋ ಥರ ಈ ಸಿಕ್ಸ್ ಲೆಟರ್ಸ್ನ ಬರೀಬೇಕು. ಎ, ಎ, ಇ, ಆ, ತ, ಳ. ಇವನ್ ಬರೀಬೇಕಾದ್ರೆ ಆ ಟೂ ಲೈನ್ಸ್ನ ಯೂಸ್ ಮಾಡಿಕೊಂಡೇ ಬರೀಬೇಕು. ಆ ಟೋ ಟೂ ಲೈನ್ಸ್ನ ಬಿಟ್ಟು ಮೇಲೆ ಕೆಳಗೆ ಎಲ್ಲ ಲೆಟರ್ಸ್ಗಳು ಹೋಗಬಾರ್ದು, ಅಷ್ಟರಲ್ಲೇ ಗುಂಡಿಗೆ ಬರೀಬೇಕು. ಸರಿನಾ ಮಕ್ಕಳ? ನೆಕ್ಸ್ಟು ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ ಅಂತ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಕೆಲವೊಂದು ಶಬ್ದಗಳನ್ನು ಕೊಟ್ಟಿದ್ದಾರೆ, ಓದ್ತೀನಿ ಕೇಳಿಸ್ಕೊಳ್ಳಿ. ಎ ರ ಕ ಎರಕ, ಎ ಡ ಬ ಲ ಎಡಬಲ, ಎ ತ ಏತ, ಎ ಕ ದ ಳ ಏಕದಳ, ಈ ನ ಇನ, ಆ ಳ ಆಳ, ಆ ತ ಆತ, ಆ ಲ ಆಲ, ಆ ಗ ಸ ಆಗಸ, ತ ಬ ಲ ತಬಲ, ತ ವ ಕ ತವಕ, ತ ನ ಯ ತನಯ, ನ ಳ ನಳ, ಸ ಳ ಸಳ, ಕ ಳ ಸ ಕಳಸ, ಬ ಳ ಪ ಬಳಪ. ಸೊ ಇದು ಕೂಡ ಅಕ್ಷರಾಭ್ಯಾಸ ಇದರಲ್ಲಿ ಕೊಟ್ಟಿರುವಂತಹ ಅಕ್ಷರಗಳಿಗೆ ಸಂಬಂಧಪಟ್ಟಂತಹ ಪದಗಳು.
ಇನ್ನೊಂದ್ಸಲ ಓದ್ತೀನಿ, ಕೇಳಿಸ್ಕೊಳ್ಳಿ. ಎರಕ, ಎಡಬಲ, ಏತ, ಏಕದಳ, ಇನ, ಆಳ, ಆತ, ಆಲ, ಆಗಸ, ತಬಲ, ತವಕ, ತನಯ, ನಳ, ಸಳ, ಕಳಸ, ಬಳಪ. ನೆಕ್ಸ್ಟು ಕೆಳಗಿನ ಪದಗಳನ್ನು ಓದಿಸಿ ಬರೆಯಲು ತಿಳಿಸಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಏನು ಮಾಡಬೇಕಪ್ಪ ಅಂತಂದರೆ ಲೆಟರ್ಸ್ಗಳನ್ನ ನೀವಲ್ಲಿ ನೆಕ್ಸ್ಟ್ ಏನು ಮಾಡಿದಾರಪ್ಪ ಅಂದರೆ ಕೆಳಗಿನ ಪದಗಳನ್ನು ಓದಿಸಿ ಬರೆಯಲು ತಿಳಿಸಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಪದಗಳನ್ನು ಕೊಟ್ಟಿದ್ದಾರೆ. ಆ ಪದಗಳನ್ನ ನೀವೇನು ಮಾಡಬೇಕು, ಅಲ್ಲಿ ಟೂ ಲೈನ್ಸಲ್ಲಿ ಬರೀಬೇಕು. ಪದಗಳನ್ನ ಓದ್ತೀನಿ, ಕೇಳಿಸ್ಕೊಳ್ಳಿ. ದ ಳ ದಳ, ಮ ತ ಮತ, ಆ ಟ ಆಟ, ಏ ತ ಏತ, ಆ ಲ ಆಲ, ಎ ಡ ಎಡ, ಈ ನ ಇನ, ತ ಳ ತಳ. ಈ ವರ್ಡ್ಸ್ಗಳನ್ನ ಏನು ಮಾಡ್ಬೇಕು ನೀವು ಇಲ್ಲಿ ಕೊಟ್ಟಿರುವಂತಹ ಟೂ ಲೈನ್ಸಲ್ಲಿ ಬರೀಬೇಕು. ಸರಿನಾ ಮಕ್ಕಳ? ಇನ್ನೊಂದ್ಸಲ ಓದ್ತೀನಿ, ಕೇಳಿಸ್ಕೊಳ್ಳಿ. ದಳ, ಮತ, ಆಟ, ಏತ, ಆಲ, ಎಡ, ಇನ, ತಳ. ಸೊ ಈ ವರ್ಡ್ಸ್ಗಳನ್ನ ನೀವಿಲ್ಲಿ ಕೊಟ್ಟಿರುವಂತಹ ಟೂ ಲೈನ್ಸಲ್ಲಿ ಟೂ ಲೈನ್ಸ್ನ ಯೂಸ್ ಮಾಡಿಕೊಂಡು ನೀಟಾಗಿ ಬರೀಬೇಕು. ಸರಿನಾ ಮಕ್ಕಳ? ನೆಕ್ಸ್ಟು ಆ ಪಟ್ಟಿಯಲ್ಲಿ ಪದಗಳನ್ನು, ಆ ಪಟ್ಟಿಯಲ್ಲಿ ಚಿತ್ರಗಳನ್ನು ಕೊಟ್ಟಿದೆ. ಚಿತ್ರಕ್ಕೆ ಹೊಂದುವ ಪದಗಳನ್ನು ಗುರುತಿಸಿ, ಹೇಳಿಸಿ ಮತ್ತು ಚಿತ್ರದ ಪಕ್ಕದಲ್ಲಿ ಬರೆಯಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಪಾರ್ಟ್ ಎನಲ್ಲಿ ಏನು ಕೊಟ್ಟಿದ್ದಾರೆ? ವರ್ಡ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕಾಲಮ್ಸಲ್ಲಿ ಏನಿದ್ದಾವೆ? ಪಿಕ್ಚರ್ಸ್ ಇದ್ದಾವೆ. ಸೊ ಯಾವ ಪದಕ್ಕೆ ಯಾವ ಪಿಕ್ಚರ್ ಅನ್ನೋದನ್ನು ಕರೆಕ್ಟಾಗಿ ಮ್ಯಾಚ್ ಮಾಡಿ ಬರೀಬೇಕು. ಸೊ ಫಸ್ಟ್ ಪಿಕ್ಚರಲ್ಲಿರೋದು ಏನದು? ಆಲ, ತಬಲ, ನಳ, ಎರಕ, ಏತ, ಇನ. ಯಾವ್ದು ಹಾಗಾದರೆ ಫಸ್ಟ್ ಪಿಕ್ಚರಲ್ಲಿರೋದು? ಎರಕ. ಅದನ್ನು ಎಲ್ಲಿ ಬರೀಬೇಕು? ನೆಕ್ಸ್ಟ್ ಕೊಟ್ಟಿರೋ ಟೂ ಲೈನ್ಸ್ ಮುಂದೆ ಬರೀಬೇಕು. ನೋಡಿ ಇಲ್ಲಿ ಫೋರ್ತ್ ವರ್ಡ್ ಇದೆ ಎರಕ ಅಂತ, ಅದನ್ನಲ್ಲಿ ಬರೀಬೇಕು. ಎ ರ ಕ ಎರಕ. ನೆಕ್ಸ್ಟ್ ಪಿಕ್ಚರಲ್ಲಿರೋದು ಏತ. ನೋಡಿ ಫಿಫ್ತ್ ವರ್ಡ್ ಇದೆಯಲ್ಲ ಅದು, ಅದನ್ನಿಲ್ಲಿ ಬರೀಬೇಕು. ಎ ತ ಏತ. ನೆಕ್ಸ್ಟ್ ಇರೋದು ಇನ, ಸಿಕ್ಸ್ತ್ ವರ್ಡ್ ಇದೆಯಲ್ಲ ಅದು.
ಇ ನ ಇನ. ನೆಕ್ಸ್ಟ್ ಇರೋದು ಆ ಲ. ಫಸ್ಟ್ ವರ್ಡ್ ಇದೆಯಲ್ಲ ಅದು ಆ ಲ ಆ ಲ. ನೆಕ್ಸ್ಟ್ ತಬಲ, ಸೆಕೆಂಡ್ ವರ್ಡ್ ತ ಬ ಲ ತಬಲ. ಲಾಸ್ಟ್ ಪಿಕ್ಚರ್ ನಳ, ಥರ್ಡ್ ವರ್ಡ್ ನ ಳ ನಳ. ಇನ್ನೊಂದ್ಸಲ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಫಸ್ಟು ಎರಕ, ನೆಕ್ಸ್ಟು ಏತ, ಥರ್ಡ್ ಒನ್ ಇನ, ಫೋರ್ತ್ ಒನ್ ಆಲ, ಫಿಫ್ತ್ ಒನ್ ತಬಲ, ಸಿಕ್ಸ್ತ್ ಒನ್ ನಳ. ಸರಿನಾ ಮಕ್ಕಳ? ಇದಿಷ್ಟು. ನೆಕ್ಸ್ಟು ಪದಗಳನ್ನು ಓದಿಸಿ ಬರೆಯಿಸಿ ಅಂತ ಇದೆ. ಓದಿ ಮಕ್ಕಳ ಅಕ್ಷರಗಳನ್ನ. ಫಸ್ಟ್ ಏನಿದೆ? ಎ ಡ ಎಡ, ಅದನ್ನು ಅಲ್ಲಿ ಮತ್ತೆ ಬರೀಬೇಕು. ನೆಕ್ಸ್ಟು ಇ ನ ಇನ, ತ ಳ ತಳ. ಈ ತ್ರೀ ವರ್ಡ್ಸ್ನ ಮತ್ತೆ ನೀವೇನು ಮಾಡಬೇಕು? ಕಾಪಿ ಮಾಡಬೇಕು. ನೆಕ್ಸ್ಟು ಸೂಕ್ತ ಅಕ್ಷರಗಳನ್ನು ಆರಿಸಲು ಹೇಳಿ ಪದ ಬರೆಯಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಒಂದು ಅಕ್ಷರ ಕೊಟ್ಟು ಇನ್ನೊಂದು ಅಕ್ಷರನ ಗ್ಯಾಪ್ ಮಾಡಿದ್ದಾರೆ. ಸೊ ಬ್ರ್ಯಾಕೆಟಲ್ಲಿ ತ್ರೀ ಲೆಟರ್ಸ್ನ ಕೊಟ್ಟಿದ್ದಾರೆ. ಯಾವುದು ಕರೆಕ್ಟ್ ವರ್ಡೋ ಅದನ್ನು ಅಲ್ಲಿ ಸೇರಿಸಿ ಬರೀಬೇಕು. ಈಗ ಆ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಟಾ ಇದೆ, ದಾ ಇದೆ, ಪಾ ಇದೆ. ಯಾವ್ದು ಕರೆಕ್ಟ್ ಲೆಟರ್ ಹಾಗಾದರೆ ಅಲ್ಲಿಗೆ? ಟಾ. ಈಗ ಅದನ್ನು ಜಾಯಿನ್ ಮಾಡಿ ಬರೆದ್ರೆ ಏನಾಗುತ್ತೆ? ಆ ಟ ಆ ಟ. ನೆಕ್ಸ್ಟು ತ ಡ್ಯಾಶ್ ಎ ಳ ಯ. ಯಾವ್ದು ಕರೆಕ್ಟು? ಳ. ತ ಳ ತಳ. Then A dash ತ ಆ ಕ ಇದೆ. ಯಾವ್ದು ಕರೆಕ್ಟು? ತ. ಎ ತ ಎ ತ. Then the dash ಇದೆ, ಳ ಎ ಇ ಇದೆ. ಯಾವ್ದು ಬರೀಬೇಕು? ಳ. ದ ಳ ದಳ. Then E dash ಟ ಇದೆ, ನ ಇದೆ, ಪ ಇದೆ. ಯಾವ್ದು ಕರೆಕ್ಟ್ ಲೆಟರು? ನ. ಇ ನ ಇನ. ಇನ್ನೊಂದ್ಸಲ ಹೇಳಿಸ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಆ ಟ ಆಟ, ತ ಳ ತಳ, ಎ ತ ಏತ, ದ ಳ ದಳ, ಇ ನ ಇನ. ಇದಿಷ್ಟು ಫಿಲಪ್ಸ್. ಸರಿನಾ ಮಕ್ಕಳ? ನೆಕ್ಸ್ಟು ಚುಕ್ಕೆಗಳನ್ನು ಸೇರಿಸಿ ಬಣ್ಣ ಹಚ್ಚಲು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಒಂದು ಪಿಕ್ಚರ್ ಕೊಟ್ಟಿದ್ದಾರೆ. ಆ ಪಿಕ್ಚರ್ಸ್ನ ಡ್ರಾಯಿಂಗ್ ಏನು ಮಾಡಿದ್ದಾರೆ? ಡಾಟ್ಸ್ ಡಾಟ್ಸಲ್ಲಿ ಕೊಟ್ಟಿದ್ದಾರೆ. ನೀವೇನು ಮಾಡಬೇಕು? ಆ ಡಾಟ್ಸ್ನೆಲ್ಲ ನೀಟಾಗಿ ಜಾಯಿನ್ ಮಾಡಬೇಕು. ಅವಾಗ ನಮಗಲ್ಲಿ ಯಾವ ಅನಿಮಲ್ ಸಿಗುತ್ತೆ? ಟೋಟೈಸ್ ಸಿಗುತ್ತೆ, ಹೌದು ತಾನೇ? ಏನು ಟೋಟೈಸ್ ಅಂದರೆ ಆಮೆ. ಇದಕ್ಕೆ ನೀವೇನು ಮಾಡಬೇಕು? ಕಲರ್ ಪೆನ್ಸಿಲ್ಗಳನ್ನ ಯೂಸ್ ಮಾಡಿ ಕಲರಿಂಗ್ ಮಾಡಬೇಕು. ಸರಿನಾ ಮಕ್ಕಳ? ಇದಿಷ್ಟು ಅಕ್ಷರಾಭ್ಯಾಸ ಐದು. ಅಕ್ಷರಾಭ್ಯಾಸ ಐದರಲ್ಲಿ ನಾವು ಯಾವ್ಯಾವ ಲೆಟರ್ಸ್ನ ಕಲ್ತ್ಕೊಂಡ್ವಿ? ಎ, ಎ, ಇ, ಆ, ತ, ಲ.
ಸೊ ಈ ಅಕ್ಷರಗಳನ್ನ ಬರೆಯೋದು ಹೇಗೆ ಅಂತ ತಿಳ್ಕೊಂಡ್ವಿ, ಹಾಗೆ ಈ ಅಕ್ಷರಗಳಿಂದ ಮಾಡೋ ಪದಗಳು ಯಾವ್ಯಾವು ಅನ್ನೋದನ್ನು ತಿಳ್ಕೊಂಡ್ವಿ. ಹೌದಲ್ವಾ ಮಕ್ಕಳ? ಎಲ್ರಿಗೂ ಅರ್ಥ ಆಯ್ತಲ್ವಾ? ಸೊ ಇದಿಷ್ಟು ಅಕ್ಷರಾಭ್ಯಾಸ ಐದು. ಸೊ ಎಲ್ಲರೂ ಟೆಕ್ಸ್ಟ್ ಬುಕ್ಕಲ್ಲಿ ನೀಟಾಗಿ ಅಲ್ಲಿ ಕೊಟ್ಟಿರುವಂಥ ಸ್ಪೇಸಲ್ಲಿ ನೀವೇನು ಮಾಡಬೇಕು, ಅಕ್ಷರಾಭ್ಯಾಸ ಅಕ್ಷರಗಳನ್ನು ಬರೆದು ಅಭ್ಯಾಸ ಮಾಡಬೇಕು. ಸರಿನಾ ಮಕ್ಕಳ? ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಕ್ಲಾಸ್ ವರ್ಕ್ನ ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದ.